ನಮಸ್ಕಾರ ನನ್ನ ಸ್ನೇಹಿತರೆ, ನನ್ನ ರೈತ ಬಾಂಧವರಿಗೆ ಹಾಗೂ ಎಲ್ಲರಿಗೆ. ನಾನು ಹೇಳುವುದೇನೆಂದರೆ, ಇಲ್ಲಿ ಹಿಡಕಲ್ ಡ್ಯಾಮ್ದಲ್ಲಿದೆ ನಾನು, ನಾಗೇಶ್ ಗೌತಿಯವರ ನರ್ಸರಿಯಲ್ಲಿ ಹಿಡಕಲ್ ಡ್ಯಾಮ್ದಲ್ಲಿದ್ದೇನೆ. ಮನೆಗಳ ಮುಂದೆ ಶೋಕಿ ಮಾಡೋದಕ್ಕೆ ಹುಲ್ಲು, ಆಫೀಸ್ಗಳ ಮುಂದೆ ಶೋಕಿ ಮಾಡೋದಕ್ಕೆ ಹುಲ್ಲು ಯಾವ ರೀತಿ ಬೆಳೆಸ್ತಿದ್ದಾರೆ, ಯಾವ ರೀತಿ ಅವರು ಉತ್ಪಾದನೆ ಮಾಡ್ತಿದ್ದಾರೆ ಅನ್ನೋದು ತೋರಿಸ್ತಾ ಇದ್ದೀನಿ ನನ್ನ ಚಾನಲ್ ಸಬ್ಸ್ಕ್ರೈಬ್ಗಳಿಗೆ. ಉತ್ತಮವಾದ ಒಂದು ವಿಡಿಯೋ ಮಾಡಿದ್ದೀನಿ, ಇದನ್ನು ನೋಡಿ ತಾವು ಕೂಡ ಅದರಿಂದ ಲಾಭ ಪಡೀಲಿ ಅನ್ನೋ ಉದ್ದೇಶಕ್ಕೆ ಈ ವಿಡಿಯೋ ಮಾಡಿದ್ದೀನಿ. ನೋಡಿ ತೋರಿಸ್ತಾ ಇದ್ದೀನಿ. ಹಿಡಕಲ್ ಡ್ಯಾಮ್ದಲ್ಲಿದ್ದೀನಿ ನಾನು, ಇಲ್ಲಿ ನಾಗೇಶ್ ಗೌತಿಯವರ ನರ್ಸರಿಯಲ್ಲಿದ್ದೀನಿ. ಎಲ್ಲ ಡೀಟೇಲ್ಸ್ವಾಗಿ ತೋರಿಸ್ತಾ ಇದ್ದೀನಿ ನೋಡಿ. ವೀಕ್ಷಕರೇ, ಈ ಹುಲ್ಲನ್ನು ಮೆಕ್ಸಿಕನ್ ಕ್ರಾಸ್ ಅಂತ ಕರೀತಾರೆ ನೋಡಿ. ತೋರಿಸ್ತಾ ಇದ್ದೀನಿ. ಹಿಡ್ಕಲ್ ಡ್ಯಾಮಿನ ಸಿಂಧಿಹಟ್ಟಿ ಗ್ರಾಮದಲ್ಲಿ ಈ ನರ್ಸರಿ ಇದೆ. ಮೆಕ್ಸಿಕನ್ ಗ್ರಾಸ್ ಹುಲ್ಲನ್ನು ಬೆಳೆಸ್ತಾರೆ ಇಲ್ಲಿ. ಆಫೀಸ್ಗಳ ಮುಂದೆ, ಮನೆಗಳ ಮುಂದೆ ಶೋಕಿಗಾಗಿ ಬೆಳೆಸುವಂಥ ಹುಲ್ಲಿದು. ಒಂದೊಂದು ಹಂತ ಹಂತವಾಗಿ ತೋರಿಸ್ತಾ ಇದ್ದೀನಿ, ನೋಡ್ತಾ ನೋಡಿ. ಈ ರೀತಿ ಇದೆ. ಮೆಕ್ಸಿಕನ್ ಗ್ರಾಸನ್ನು ಯಾವ ರೀತಿ ಬೆಳೆಸಿದ್ದಾರೆ ಅನ್ನೋದು ನೋಡಿ, ಯಾವ ರೀತಿ ಅದು ಬೆಳವಣಿಗೆ ಆಗುತ್ತೆ, ಯಾವ ರೀತಿ ಥರದ್ದು ಉಪಯೋಗ ಮಾಡ್ತಿದ್ದಾರೆ ಇವರು. ಹ್ಞೂ ಇಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ ನಾನು. ಮನೆಗಳ ಮುಂದೆ, ಬಿಲ್ಡಿಂಗ್ಗಳ ಮುಂದೆ ಶೋಕಿಗಾಗಿ ಬೆಳೆಸುವಂಥ ಹುಲ್ಲಿದು. ಮೆಕ್ಸಿಕನ್ ಗ್ರಾಸ್ ಹುಲ್ಲಿಗೆ ನೀರು ಬಿಡುವಂಥ ಪ್ರೊಸೀಜರ್ ನೋಡಿ ಯಾವ ರೀತಿ ಇದೆ ಅನ್ನೋದು ತೋರಿಸ್ತೀನಿ ನೋಡಿ. ಇದು ನೋಡಿ, ಅದಕ್ಕೆ ಯಾವ ರೀತಿ ನೀರನ್ನು ಬಿಡ್ತಾರೆ, ಯಾವ ರೀತಿ ಬೆಳೆಸ್ತಾರೆ ಅನ್ನೋದು ತೋರಿಸ್ತಾನೆ ನೋಡಿ. ಸುಮಾರು ಎಂಟು ಎಕರೆಯಲ್ಲಿ ಮಾಲೀಕರು ಮಾಡ್ತಾ ಇದ್ದಾರೆ ಈ ಉದ್ಯಮ. ನಾಗೇಶ್ ಗೌರಿ ಅಂತೇಳಿ ಸುಮಾರು ಎಂಟು ಎಕರೆ ಇದೆ ಇದು ಜಮೀನು. ಎಂಟು ಎಕರೆ ಜಮೀನಿನಲ್ಲಿ ಇವರು ಮಾಡ್ತಾ ಇದ್ದಾರೆ. ತೋರಿಸ್ತಾನೆ ಬನ್ನಿ ಮುಂದೆ. ಹುಲ್ಲಿಗೆ ಯಾವ ರೀತಿ ನೀರನ್ನು ಬಿಟ್ಟಿದ್ದಾರೆ ಅನ್ನೋ ತೋರಿಸ್ತಾ ಇದ್ದೀನಿ.
ಇಲ್ಲಿ ಲೇಬರ್ ಕೂಡ ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ಜೊತೆನೂ ಮಾತಾಡೋಣ, ಏನು ಹೇಳ್ತಾರೆ ನೋಡೋಣ. ಹುಲ್ಲಿನ ಬಗ್ಗೆ, ಅವ್ರ ಕೆಲಸದ ಬಗ್ಗೆ ಅವ್ರು ಏನು ಹೇಳ್ತಾರೆ ನೋಡೋಣ, ಕೇಳೋಣ ಬನ್ನಿ ಇಲ್ಲಿ ಅವರಿಗೂ ಕೂಡ. ಲೇಬರು ಹುಲ್ಲಿಗೆ ನೀರು ಉಣಿಸ್ತಾ ಇದ್ದಾರೆ ಇಲ್ಲಿ ಎಲ್ಲ. ಕೆಲಸಗಾರ ಕೂಡ ಇದ್ದಾರೆ, ಅವ್ರ ಜೊತೆನೂ ಮಾತಾಡ್ತೀನಿ ನೋಡಿ. ಸುಮಾರು ಎಂಟು ಎಕರೆ ಜಮೀನಿದೆ ರೀ ಇದು. ಎಂಟು ಎಕರೆ ಜಮೀನಲ್ಲಿ ಇದನ್ನು ಬಿಸ್ನೆಸ್ ಮಾಡ್ತಾಯಿದ್ದಾರೆ ಸಾಹುಕಾರು. ಹನ್ನೆರಡು ತಿಂಗಳಲ್ಲಿಯೂ ಕೂಡ ಈ ಹುಲ್ಲು ಇವರಲ್ಲಿ ಸಿಗುತ್ತೆ ಅಂತ ಹೇಳ್ತಿದ್ದಾರೆ ಅವರು. ಹನ್ನೆರಡು ತಿಂಗಳು ನಮ್ಮಲ್ಲಿ ಹುಲ್ಲು ಸಿಗುತ್ತೆ, ನಾವು ಸೇಲಿಂಗ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹಾಂ, ಅಣ್ಣವ್ರ ನಿಮ್ಮ ಹೆಸರೇನು ರೀ?
ಸಂತೋಷ್ ಅಂತ ರೀ.
ಸಂತೋಷ್ ಅಂತ ನಿಮ್ಮ ಹೆಸರು.
ಹಾಂ,
ಹುಲ್ಲಿಗೆ ಯಾವಾಗ ಯಾವಾಗ ನೀರು ಬಿಡ್ತಾರೆ ನೀವು?
ಡೈಲಿ ಒನ್ ಟೈಮ್ ರೀ.
ಡೈಲಿ ಒನ್ ಟೈಮ್ ನೀರು ಬಿಡ್ತಾರೆ. ಅಂದ್ರೆ ಪ್ರತಿದಿನ ನೀರು ಬೇಕಾರಿ ಅದಕ್ಕೆ?
ಹಾಂ, ಇಲ್ಲಿ ನಮಗೆ ಬೇಕು ರೀ.
ಹಾಂ
ನೀವು ಅಲ್ಲಿ ನರ್ಸರಿ ಹಚ್ಚಿದ ಮೇಲೆ ಈ ಮೂರು ದಿನಕ್ಕೆ ನಾಲ್ಕು ದಿನಕ್ಕೆ ನಡೀತು.
ಹಾಂ ನಡೀತಿದ್ರೆ ಈಗ ಬೈ ಚಾನ್ಸ್ ಈಗ ಕಸ್ಟಮರ್ ಯಾರೇ ತೊಗೊಂಡು ಹೋದ ಬಳಿಕ ಅವ್ರು ಅವ್ರ ಮನೆಗಳ ಮುಂದೆ ಹಚ್ಚಿದ ಬಳಿಕ ನೀರು ಪ್ರತಿದಿನ ಬೇಕು, ಎರಡು ದಿನ ಬಿಟ್ಟು ಹಿಂಗೆ ಬೇಕು?
ಈ ಫಸ್ಟ್ ಹಚ್ಚಿದಾಗ ಅಷ್ಟೇ ರೀ, ಒಂದು ಡೈಲಿ ಬೇಕು ರೀ.
ಫಸ್ಟ್ ಹಚ್ಚಿದಾಗ ಡೈಲಿ ಬೇಕು, ನಾಲ್ಕು ದಿನಕ್ಕೊಮ್ಮೆ ನಡೀತೈತೆ ರೀ.
ಹಾಂ, ಆಮೇಲೆ ರೀ ಮೂರು ದಿನ ನಾಲ್ಕು ದಿನಕ್ಕೆ ನಡೀತು. ಹಾಂ, ವ್ಯಾಪಾರ.
ಹಾಂ, ಐತ್ರಿ ವ್ಯಾಪಾರ? ವ್ಯಾಪಾರ ಐತ್ರಿ, ಹೊಂಟೈತಿ ಮಾಲ್ ಹೊಂಟೈತ್ರಿ, ಸೇಲಿಂಗ್ ಐತ್ರಿ.
ಹಾಂ, ಸೆಲ್ಲಿ ಹಾಂ ಸೆಲ್ಲಿಂಗ್ ಐತ್ರಿ.
ಆಯ್ತು ಆಯ್ತು ಆಯ್ತು. ಮತ್ತೊಂದು ಎರಡು ಮಾತು ಕೇಳ್ತೇನೆ ರೀ, ಮುಂದೆ ಬರ್ರಿ ಇಲ್ಲಿ. ಏನು ನೀರಿನ ವ್ಯವಸ್ಥೆ ಮಾಡಿದಿರೇನು ರೀ?
ಹಾಂ ರೀ.
ನೀರು ಹಾಸಕ್ಕೆ?
ಹಾಂ,
ಹಾಂ ಹಾಂ, ತುಂಬ ಸೂಪರ್ವಾಗಿದೆ. ಹಾಂ, ನೀರಿನ ಅನುಕೂಲ ಕೂಡ ಮಾಡಿದ್ದಾರೆ. ಇದು ಬೋರ್ ನೀರು ಅಥವಾ ಕೆನಾಲ್ ನೀರು ರೀ?
ಇಲ್ಲಿ ಬಾವಿದು ಇದೆ.
ಬಾವಿ ನೀರು ರೀ.
ಹಾಂ
ಹಾಂ, ಅಲ್ಲಿಂದ ಇಲ್ಲಿಗೆ ಇದೈತೇನು ರೀ ಪೈಪ್ಲೈನ್?
ಹಾಂ, ಪೈಪ್ ಲೈನ್ ಐತಿ.
ಓ ಹೋ ಹೋ, ಸೂಪರ್ ಸೂಪರ್ ಸೂಪರ್, ಗುಡ್. ನರ್ಸರಿಯಿಂದ ಖರೀದಿ ಮಾಡಿದ್ದ ಹದಿನೈದು ದಿನಗಳ ನಂತರ ಹುಲ್ಲನ್ನು ನಾಟೋದು ಸ್ಟಾರ್ಟ್ ಆಗುತ್ತೆ. ಇದು ನಾಟಿಕೆಯನ್ನು ಸ್ಟಾರ್ಟ್ ಆಗುತ್ತೆ. ಹದಿನೈದು ದಿನವರೆಗೆ ಇದರ ವ್ಯವಸ್ಥೆ ಮಾಡಬೇಕು. ಹಾಂ, ಆಮೇಲೆ ನೀರು ಗೊಬ್ಬರ ಎಲ್ಲ ವ್ಯವಸ್ಥಿತವಾಗಿ ಕೊಟ್ಟು ಹದಿನೈದು ದಿನಗಳ ನಂತರ ನಾಟಿಕೆಯನ್ನು ಶುರು ಆಗುತ್ತೆ ಅಂತ ಇಲ್ಲಿ ಮೇಂಟೆನೆನ್ಸ್ ಮ್ಯಾನೇಜರ್ ಅವರು ಹೇಳ್ತಾ ಇದ್ದಾರೆ ಅವರು. ಬರ್ರಿ ಇಲ್ಲಿ ನೋಡೋಣ, ಎಲ್ಲ ಅಕ್ಕವ್ರು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅವ್ರೇನು ಹೇಳ್ತಿದ್ದಾರೆ ನೋಡೋಣ, ಏನು ಕೆಲಸ ಮಾಡ್ತಾ ಇದ್ದಾರೆ ಅದು ನೋಡೋಣ ಬನ್ನಿ. ಒಬ್ಬರು ಅಮ್ಮ ಅವರು ಅದಾರೆ. ಈ ಹುಲ್ಲಲ್ಲಿ ಕಸ ಬಂದಿದೆ, ಆ ಕಸವನ್ನು ಮಾತ್ರ ಹುಲ್ಲನ್ನು ಬಿಟ್ಟು ಕಸ ಮಾತ್ರ ತೆಗಿತಾ ಇದ್ದಾರೆ ಅವರು. ನೋಡಿ, ಹುಲ್ಲಿನ ಸೆಂಟ್ರದಲ್ಲಿ ಬಂದಿರುವ ಕಸವನ್ನು ಈ ರೀತಿ ತೆಗಿತಾ ಇದ್ದಾರೆ ಅವರು, ಕ್ಲೀನ್ ಮಾಡ್ತಾ ಇದ್ದಾರೆ ಅದಕ್ಕೆ. ನೋಡಿ, ಇಲ್ಲೊಬ್ರು ಅಕ್ಕ ಅವ್ರು ಕೆಲಸ ಮಾಡ್ತಾ ಇದ್ದಾರೆ, ಅವರು ಕೂಡ ಅದೇ ಮಾಡ್ತಾ ಇದ್ದಾರೆ. ನೋಡಿ, ಹುಲ್ಲಿನ ಸೆಂಟ್ರದಲ್ಲಿ ಬಂತಕ್ಕಂಥ ಕಸವನ್ನು ಕಿತ್ತು ಬುಟ್ಟಿಗೆ ಹಾಕಿ ಅದನ್ನು ಸೈಡಕ್ಕೆ ಎಸೆಯುತ್ತಿದ್ದಾರೆ. ಈ ಅಕ್ಕವರು ಕೂಡ ಅದೇ ಮಾಡ್ತಾ ಇದ್ದಾರೆ. ಕಸವನ್ನು ಹುಲ್ಲನ್ನು ಬಿಟ್ಟು ಕಸ ಅಷ್ಟೇ ಮಾತ್ರ ತೆಗಿತಾ ಇದ್ದಾರೆ ನೋಡಿ. ಬುಟ್ಟಿಯಲ್ಲಿ ಹಾಕ್ತಿದ್ದಾರೆ, ಎಸೀತಿದ್ದಾರೆ, ಹೊರಗಡೆ ಎಸೀತಿದ್ದಾರೆ. ಅಂದರೆ ಅಷ್ಟೊಂದು ಕ್ಲೀನಾಗಿ ಇಡ್ತಾ ಇದ್ದಾರೆ ಅದಕ್ಕೆ.
ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ ಇಲ್ಲಿ. ಮಾಲಕರು ಹೇಳ್ತಾ ಇದ್ದಾರೆ, ಇಲ್ಲಿಂದ ಹೋದದ್ದು ಹದಿನೈದು ದಿನಕ್ಕೆ ಇದು ಹುಲ್ಲು ನಾಟಿ ಆಗುತ್ತೆ ಅಂತೇಳಿ. ಇಲ್ಲಿ ಪ್ರತಿದಿನ ನೀರು ಬೇಕು. ಅವ್ರು ಹೋದ ನಂತರ ಎರಡು ಮೂರು ದಿನಕ್ಕೊಮ್ಮೆ ನೀರು ಬಿಟ್ಟರು ಅಡ್ಡಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅವರು. ಸುಮಾರು ದೊಡ್ಡ ಏರಿಯಾ ಆಗಿದೆ, ಎಂಟು ಎಕರೆ ಜಮೀನಾಗಿದೆ ಇದು ನೋಡಿ. ಕೆಲವೊಂದು ರೂಲಿಂಗ್ ಮಸ್ಲಿನ್ ಮಷಿನರಿಗಳಿವೆ, ಅದನ್ನು ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಅವ್ರು ಯಾವ ರೀತಿ ಮೇಂಟೆನೆನ್ಸ್ ಮಾಡ್ತಿದ್ದಾರೆ ಅನ್ನೋದು ತೋರಿಸ್ತೀನಿ, ಬನ್ನಿ ಇಲ್ಲಿ ನೋಡೋಣ. ಅದನ್ನು ಯಾವ ರೀತಿ ಅವರು ಕಟ್ ಮಾಡ್ತಾರೆ ಅನ್ನೋದು ತೋರಿಸ್ತಾ ಇದ್ದೀನಿ ನೋಡಿ. ಹಾಂ, ಯಾವ ರೀತಿ ಕಟ್ ಮಾಡ್ತಾರೆ ಅನ್ನೋದು ಕೂಡ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಹಾಂ, ಒಬ್ರು ಅಣ್ಣ ಅವರು ಕೆಲಸ ಮಾಡ್ತಾ ಇದ್ದಾರೆ ಇಲ್ಲಿ ನೋಡಿ. ನೋಡಿ ಯಾವ ರೀತಿ ಅವ್ರು ಕಟ್ ಮಾಡ್ತಾ ಇದ್ದಾರೆ ಹುಲ್ಲು ಅನ್ನೋದು ತೋರಿಸ್ತೀನಿ ನೋಡಿ. ಅವರು ಕಟ್ ಮಾಡಿ ಯಾವ ರೀತಿ ಅದಕ್ಕೆ ಸುತ್ತಾ ಇದ್ದಾರೆ ಅನ್ನೋದು ನೋಡಿ. ಹಾಂ, ಈ ರೀತಿ ಅದಕ್ಕೆ ಸುತ್ತಿ ಅದಕ್ಕೂ ಸೇಲಿಂಗ್ ಇದು ರೆಡಿ ಆಗುತ್ತೆ. ಮೇಂಟೆನೆನ್ಸ್ ಮ್ಯಾನೇಜರ್ ಅಂತ ಸಂತೋಷ್ ಅಂತ ಇದ್ದಾರೆ. ಈ ಮಷೀನ್ ಏನು ಕೆಲಸ ಮಾಡುತ್ತೆ ಅಂತ ಅವರೇ ಹೇಳ್ತಾರೆ ನೋಡಿ. ಸಂತೋಷ್ ಅವರು ಈ ಮಷೀನ್ ಏನು ಕೆಲಸ ಮಾಡುತ್ತೆ ಒಂದು ಸ್ವಲ್ಪ ನಮ್ಮ ವೀಕ್ಷಕರಿಗೆ ಹೇಳಿ, ಎಲ್ಲ ರೈತರಿಗೆ, ಎಲ್ಲ ನನ್ನ ರೈತ ಅಂದವರಿಗೆ.
ಇದನ್ನು ರೋಲಿಂಗ್ ಮಾಡೋ ಮಾಡುವಂಥ ಮಷಿನ್ ಇದು.
ಹಾಂ, ರೂಲಿಂಗ್ ಮಾಡ್ತಾರೆ ಇದರಿಂದ.
ಹಾಂ,
ಅಂದ್ರೆ ಹುಲ್ಲು ಜಾಸ್ತಿ ಮ್ಯಾಲೆ ಹೈಟ್ ಆಗಬಾರ್ದು ಅನ್ನೋ ಉದ್ದೇಶದಿಂದ ಇದಕ್ಕೆ ಮ್ಯಾಲೆ ಹುಲ್ಲಿನ ಮೇಲೆ ರೂಲಿಂಗ್ ಮಾಡ್ತಾರೆ.
ಹೈಟ್ ಆಗಬಾರ್ದಂತ ರೋಲಿಂಗ್ ಮಾಡಿ. ಹಾಂ,
ಗುಡ್ ಗುಡ್ ಗುಡ್. ಅಂದರೆ ಮೇಲ್ಗಡೆ ಹೆಚ್ಚಿಗೆ ನಾಟ್ ಇದಾಗಬಾರ್ದು, ನಾಟಬಾರ್ದು, ಅದು ಅದು ಮಾಡಬಾರ್ದು.
ಹೈಟ್. ಹಾಂ, ನಾಟ್ಬಾರ್ದು.
ಸರಿ, ಇದು ಇನ್ನೊಂದು ಈಗ ಇದರಿಂದ ಏನು ಕೆಲಸ ತೊಗೋತೀರ ಅನ್ನೋದು ಒಂದು ಸ್ವಲ್ಪ ಹೇಳಿಬಿಡ್ರಲ್ಲ.
ಇದು ಕಟಿಂಗ್ ಕಟಿಂಗ್ ಮಷಿನ್ ಇದು.
ಹಾಂ, ಈಗ ಏನು ಬೆಳೆಸಿದ ಹುಲ್ಲು ಇರ್ತೈತಿ, ಆರ್ಡ್ರ್
ಹುಲ್ಲು ಬೆಳೆದಂಥ ಬೆಳೆದಂಥ ಹುಲ್ಲನ್ನು ಕಟಿಂಗ್ ಮಾಡಿ ಸೆಲ್ಲಿಂಗ್ ಮಾಡೋದು.
ಸೇಲಿಂಗ್ ಮಾಡೋಕೆ ಇದ ಉಪಯೋಗ ಮಾಡ್ತೀವಿ, ಈ ಯಂತ್ರ ಉಪಯೋಗ ಮಾಡ್ತೀರಿ ನಾವು. ಸರಿ, ಗುಡ್. ಇದನ್ನೆಲ್ಲ ಕಟಿಂಗ್ ಮಾಡೋದು ಯಾವ ರೀತಿಗೆ ಎಷ್ಟು ಫೂಟ್ ಬೇಕು ಆ ಫೂಟದ ಈ ಥರ ಮ್ಯಾಗ ಲೆಕ್ಕ ಮಾಡಿ ಕೊಟ್ಬಿಡೋದು ರೀ.
ಹಾಂ, ಕೊಟ್ಬಿಡು.
ಓಕೆ, ಸಂತೋಷ್ ಅಂತ ಹೇಳಿ ಇವರು ಇವರೇ ಮ್ಯಾನೇಜ್ಮೆಂಟ್ ಮಾಡೋದಿಲ್ಲಿ.
ಇದು ಆರು.
ಮಷೀನು ಸಿಕ್ಸ್ ಬೈ ಒನ್ ಪೀಸನ್ನು ಕಟ್ ಮಾಡುತ್ತೆ ಅಂತ ಸಂತೋಷ್ ಅವ್ರು ಹೇಳ್ತಾ ಇದ್ದಾರೆ. ಹ್ಞೂ ಆರ್ಡ್ರ್ ಬಂದಂಗೆ ಯಾರಿಗೆ ಹೆಂಗೆ ಬೇಕು ಅನ್ನೋದು ಕಟ್ ಮಾಡಿ ಕೊಡುವಂಥ ಯಂತ್ರ ಇದು. ಇಲ್ಲಿ ಇವ್ರು ಹೇಳ್ತಾ ಇದ್ದಾರೆ ಸಂತೋಷ್ ಅವರು. ಈ ಮಷೀನ್ ನೋಡಿ, ಜಾಸ್ತಿ ಎತ್ತರವಾದ ಹುಲ್ಲವನ್ನು ಕಟಿಂಗ್ ಮಾಡೋಕ್ಕೆ ಉಪಯೋಗ ಮಾಡ್ತಿದ್ದಾರೆ ಇವರು, ಸುನೀಲ್ ಅವರಿಲ್ಲಿ, ಸಾರಿ ಸಂತೋಷ್ ಅವರು. ತೋರಿಸ್ತಾ ಇದ್ದೀನಿ ನೋಡಿ.
ಜಾಸ್ತಿ ಎತ್ತರವಾದ ಹುಲ್ಲನ್ನು ಕಟಿಂಗ್ ಮಾಡೋಕ್ಕೆ ಉಪಯೋಗಿಸ್ತಾರೆ ಇದು. ಎಲ್ಲ ನನ್ನ ಆತ್ಮೀಯ ಸ್ನೇಹಿತರೆ, ಆರ್ಮಿ ಆತ್ಮೀಯ ನನ್ನ ರೈತ ಬಾಂಧವರೇ, ನನ್ನ ವಿಡಿಯೋ ನಿಮಗೆ ಒಳ್ಳೆಯದು ಅನಿಸಿದರೆ, ಚೆನ್ನಾಗಿ ಅನಿಸಿದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನನ್ನನ್ನು ಫಾಲೋ ಮಾಡಿ. ಮುಂದಿನ ಇದಕ್ಕಿಂತನೂ ಒಳ್ಳೆಯ ವಿಡಿಯೋಗಳನ್ನು ನಿಮ್ಮವರೆಗೆ ತಲುಪಿಸುವುದಕ್ಕೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ.